ಕೆಮ್ಮು, ಕಫ, ಗಂಟ್ಲು ನೋವು ಮತ್ತು ಶೀತ ಇದೆಲ್ಲದಕ್ಕೊಂದು ಅದ್ಭುತವಾದ ಮನೆಮದ್ದು ಹೇಳಿದ್ದೇನೆ. ಇದು ಮಾಡಲಿಕ್ಕೆ ತುಂಬ ಸಿಂಪಲ್ ಮತ್ತು ತುಂಬ ಈಸಿ ಕೂಡ. ಇದನ್ನು ನೀವು ಉಪಯೋಗಿಸೋದ್ರಿಂದ ಕೇವಲ ಒಂದು ದಿನದಲ್ಲಿ ನಿಮಗೆ ಇರುವಂತಹ ಎಲ್ಲ ಸಮಸ್ಯೆ ನಿವಾರಣೆ ಆಗ್ತದೆ. ನಮಸ್ಕಾರ ಎಲ್ರಿಗೂ, Ammis Lifestyleಗೆ ಸ್ವಾಗತ. ಸ್ನೇಹಿತರೆ, ಸಾಮಾನ್ಯವಾಗಿ ಕೆಮ್ಮು, ಕಫ ಮತ್ತು ಗಂಟ್ಲು ನೋವು ಇದು ಸಾಮಾನ್ಯವಾಗಿ ಚಿಕ್ಕವರಿಂದ ಹಿಡಿದು ದೊಡ್ಡವರವರೆಗೂ ಕಾಡುವಂತಹ ಕಾಮನ್ ಪ್ರಾಬ್ಲಮ್. ಇದಕ್ಕೆ ಕೆಲವೊಮ್ಮೆ ನಾವು ಮೆಡಿಸಿನ್ಸ್ ತೊಗೊತೇವೆ, ಇನ್ನು ಕೆಲವೊಮ್ಮೆ ನಾವು ಮನೆಮದ್ದನ್ನು ಮಾಡ್ತೇವೆ. ಮನೆಮದ್ದು ಬೇರೆ ಬೇರೆ ಮನೆಮದ್ದುಗಳಿದೆ, ಆದರೆ ಕೆಲವೊಂದು ಮಾಡಲಿಕ್ಕೆ ಸ್ವಲ್ಪ ಟೈಮ್ ತೊಗೊಳ್ತದೆ ಮತ್ತು ಒಂದು ಸ್ವಲ್ಪ ಕಾಂಪ್ಲಿಕೇಟೆಡ್ ಅನಿಸ್ತದೆ. ಆದರೆ ಒಂದು ಸಿಂಪಲ್ ಆಗಿರೋ ಮನೆಮದ್ದು ಈ ಮೂರು ಸಮಸ್ಯೆಗೆ ಮಾಡೋದು ಹೇಗೆ ಅಂತ ಹೇಳ್ಕೊಂಡು ಹೇಳ್ತೇನೆ. ಇದು ಮಾಡಲಿಕ್ಕೆ ತುಂಬ ಸುಲಭ ಮತ್ತು ತುಂಬ ಎಫೆಕ್ಟಿವ್ ಕೂಡ. ನೋಡಿ, ಈ ಮನೆಮದ್ದು ಮಾಡಲಿಕ್ಕೆ ನಮ್ಗೆ ಬೇ ಮುಖ್ಯವಾಗಿ ಬೇಕಾಗಿರುವಂತಹ ಇಂಗ್ರೀಡಿಯೆಂಟು ಶುಂಠಿ. ನಿಮ್ಗೆ ಗೊತ್ತಿದೆ, ಶುಂಠಿ ಇದೆಯಲ್ಲ, ಇದು ಸಾಮಾನ್ಯವಾಗಿ ಕೆಮ್ಮು ಮತ್ತು ಕಫ ಇದಕ್ಕೆಲ್ಲ ತುಂಬ ಉತ್ತಮವಾದಂತಹ ಒಂದು ವಸ್ತು. ಇದನ್ನು ನೀವು ಹಾಗೆ ತಿಂದರೂ ಕೂಡ ಸ್ವಲ್ಪ ಕಮ್ಮಿ ಆಗ್ತದೆ. ಅದ್ರ ಬದಲಿಗೆ ಇನ್ನೊಂದು ವಸ್ತುನ ನಾವು ಆ್ಯಡ್ ಮಾಡಿಕೊಂಡು ಈ ಒಂದು ಮನೆಮದ್ದು ಮಾಡಿಕೊಂಡ್ರೆ ಇನ್ನೂ ಎಫೆಕ್ಟಿವ್ ಆಗಿರ್ತದೆ. ಅದು ಏನು ಅಂತ ನಿಮ್ಗೆ ಮಾಡಿ ಮಾಡಿ ತೋರಿಸ್ತೇನೆ. ಈಗ ನೀವು ಒಂದು ಹೊತ್ತಿಗೆ ಈ ಮನೆಮದ್ದು ಮಾಡ್ಕೊಳ್ಳಿಕ್ಕೆ ಒಂದು ಅರ್ಧ ಇಂಚು ಶುಂಠಿನ ತಗೊಂಡು ಇದರ ಸಿಪ್ಪೆನ ತೆಗೆದು ಗುದ್ಕೊಳ್ಳಿ. ನೋಡಿ, ನಾನು ಗುದ್ಕೊಂಡಿದ್ದೇನೆ. ಗುದ್ಕೊಂಡು ಇದರ ರಸನ ಕ್ಲೀನಾಗಿ ಹಿಂಡಿ ತೆಗೆದುಬಿಡಬೇಕು. ನೋಡಿ, ನಾನಿದು ಶುಂಠಿಯನ್ನು ಗುದ್ದಿ ಕ್ಲೀನಾಗಿ ಅದರ ರಸ ತೊಗೊಂಡಿದ್ದೇನೆ. ಹೆಚ್ಚು ಕಡಿಮೆ ಒಂದು ಒಂದು ಟೀ ಸ್ಪೂನಷ್ಟಿದೆ. ಇದಕ್ಕೆ ಈಗ ಒಂದು ಎರಡು ಚಿಟಿಕೆಯಷ್ಟು ಪಿಂಕ್ ಸಾಲ್ಟ್ ಅಥವಾ ಸೈಂಧವ ಲವಣ ಅಂತೇಳಿ ಹೇಳ್ತಾರೆ. ಸಾಮಾನ್ಯ ಅಂಗಡಿಗಳಲ್ಲಿ ಸಿಗ್ತದೆ ಇದು. ಇದನ್ನು ಹಾಕ್ಕೊಳ್ಬೇಕು. ಇದು ತುಂಬ ಒಳ್ಳೆಯದು ಆ್ಯಕ್ಚುಲಿ ಸೈಂಧವ ಲವಣ. ಇದನ್ನು ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ರೆಡಿಯಾಗಿದೆ. ಇದನ್ನು ನೀವು ಏನು ಮಾಡಬೇಕು ಅಂದರೆ, ಬೆಳಿಗ್ಗೆ ಒಂದು ಸರಿ, ಮಧ್ಯಾಹ್ನ ಒಂದು ಸರಿ, ಸಾಯಂಕಾಲ ಒಂದು ಸರಿ, ಈ ಥರ ದಿನಕ್ಕೆ ಸಾಧ್ಯ ಆದರೆ ಮೂರು ಸರಿ, ಇಲ್ಲಾಂದರೆ ಅಟ್ಲೀಸ್ಟ್ ಎರಡು ಸರಿ ನೀವು ಈ ಥರ ಕುಡಿದ್ರೆ ಸಾಕು. ನಿಮಗಿರುವಂತಹ ಕಫ, ಕೆಮ್ಮು ಮತ್ತು ಗಂಟ್ಲು ನೋವು ಇದು ಸಂಪೂರ್ಣವಾಗಿ ಗುಣ ಆಗ್ತದೆ. ಚಿಕ್ಕ ಮಕ್ಕಳಿಗಾದ್ರೆ ಸ್ವಲ್ಪ ಕಮ್ಮಿ ಕೊಡಿ ಸಾಕಂದ್ರೆ ಒಂದು ಅರ್ಧ ಸ್ಪೂನಷ್ಟು, ಅರ್ಧ ಟೀ ಸ್ಪೂನಷ್ಟು ಕೊಟ್ಟರೆ ಸಾಕಾಗ್ತದೆ. ಈಗ ಒಂದು ಟೀ ಸ್ಪೂನ್ ಇದೆ, ಮಕ್ಕಳಿಗಾದ್ರೆ ಅರ್ಧ ಸಾಕಾಗ್ತದೆ. ನಿಮಗೆ ಸೈಂಧವ ಲವಣ ಹೇಳಬೇಕು ಅಂದರೆ ಇದು ಅಷ್ಟೇ ತುಂಬ ನಿಮ್ಮ ನೀವು ಅಡುಗೆಯಲ್ಲಿ ಕೂಡ ಉಪಯೋಗಿಸ್ಬೋದು ಇದನ್ನು. ಇದು ತುಂಬ ಒಳ್ಳೇದು ನಿಮ್ಮ ಆರೋಗ್ಯಕ್ಕೆ. ಇದು ಸಾಮಾನ್ಯವಾಗಿ ಅಂದರೆ ಪಿಂಕ್ ಸಾಲ್ಟ್ ಅಂತೇಳಿ ಹೇಳ್ತಾರೆ, ಹಿಮಾಲಯನ್ ಸಾಲ್ಟ್ ಅಂತೇಳಿ ಕೂಡ ಈ ಸೈಂಧವ ಲವಣ ಕೇಳ್ತಾರೆ. ಇದು ಸಾಮಾನ್ಯವಾಗಿ ಈ ಆಯುರ್ವೇದಿಕ್ ಶಾಪ್ಗಳಲ್ಲಿ ಸಿಗ್ತದೆ, ಸಾಮಾನ್ಯವಾಗಿ ಅಂಗಡಿಗಳಲ್ಲಿ ಸಿಕ್ಕೇ ಸಿಗ್ತದೆ ಇದು. ಕಫ, ಕೆಮ್ಮು ಮತ್ತು ಶೀತ ಮತ್ತು ಗಂಟ್ಲು ನೋವು ಇದೆಲ್ಲದಕ್ಕೊಂದು ಅದ್ಭುತವಾದ ಮನೆಮದ್ದು. ಅದು ತುಂಬ ಸಿಂಪಲ್ ಆದಂತಹ ಮನೆಮದ್ದು ಮಾಡೋದು ಹೇಗೆ ಅಂತ ಹೇಳಿದ್ದೇನೆ. ನಿಮಗೆ ನನ್ನ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇಲ್ಲಿವರೆಗೆ ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಂಗೆ ಸಪೋರ್ಟ್ ಮಾಡಿ. Thank you.